ಒಂದು ಅಪೇಕ್ಷೆಯ ಮೇರೆಗಾಗಿ ಇಲ್ಲಿ ಕೂಡಿ ಬಂದಂತ ಎಲ್ಲ ನನ್ನ ಬಂಧುಗಳಿಗೆ ನಾನು ಕಶ್ಯಪ ಬ್ರಹ್ಮನ ಮಗ, ದ್ವಿತಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ, ವಿಧಾತದ ವಿಧಿ ಬರವಣೆ ಬದಲಾಯಿಸಿ ಮರಣವನ್ನು ಮೆಟ್ಟಿ ನಿಂತ ಮಹಾವೀರ. ಅದಿತಿ ಮಗಳ ಅಟ್ಟಹಾಸವನ್ನು ಸುಟ್ಟು, ಅದಿತಿ ಮಗಳ ಅಟ್ಟಹಾಸವನ್ನು ಮೆಟ್ಟು ಹಾಕಿದ ಮಹಾಸಾಹಸಿ. ಅತಲ ಸುತಲ ರಸಾತಲ ಮಹಾತಲ ಪಾತಾಳನ್ನ ಪಾದದಲ್ಲಿ ತುಳಿದಿಟ್ಟ ಮಹಾಪರಾಕ್ರಮಶಾಲಿ. ಅಡಿಯಿಟ್ಟರೆ ಬಿರಿಯುವುದು ಭೂಮಿ, ತಲೆ ಎತ್ತರೆ ನಡುಗುವುದು ಭಾನು, ಕೈ ಎತ್ತರೆ ನಡುಗುವುದು ಸೃಷ್ಟಿ. ಚತುರ್ಮುಖನ ಸೃಷ್ಟಿಯನ್ನು ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಏಕಚಿತ ನನ್ನ ಮಗ, ನಾವು ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನು ಬೆಳಗಬೇಕಾದ ನನ್ನ ಕುಮಾರ, ನನ್ನ ಆಶಾ ಜ್ಯೋತಿಯಿಂದ ನನ್ನ ಮನಸ್ಸಿಗೆ ನೆಮ್ಮದಿಲ್ಲವೆಂದರೆ ಇದು ಒಂದು ಬದುಕೆ, ಇದು ಎಂಥ ಜನ್ಮವೇ, ಇದು ಎಂಥ ದುರ್ವಿಧಿ, ಇದು ಎಂಥ ದುರ್ವಿಧಿ. ನಾನೇ ಸರ್ವಶಕ್ತನೆಂದುಕೊಂಡರೆ ಅದು ಅವಶಕ್ತಿ ನನಗೆ ಎದುರಾಗಿ ನಿಂತಿದೆ. ಅದು ಅವಶಕ್ತಿ ಪುತ್ರ ಶತ್ರುನನ್ನಾಗಿ ಮಾಡಿದೆ. ಅದು ಅವಶಕ್ತಿ ನನ್ನನ್ನು ಕಪಟ ಮಾಡಿ ತಲೆ ತಗ್ಗಿಸುವಂತೆ ಮಾಡಿದೆ. ಅದು ಅವಶಕ್ತಿ ಅವನಿಗೆ ಸಾವು ಬರದೆ ತಡೆದಿದೆ. ಇದಕ್ಕೆಲ್ಲ ಕಾರಣ ಆ ಹರಿಯೇ. ಎಲೆ, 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 ಹರಿಯೇ! ನನ್ನ ಮಗನ ಹೃದಯಾಂತರ ಹೊತ್ತು ನಿನ್ನ ಮನಸ್ಸಿಗೆ ಬಂದಂತೆ ಆಡಿಸುತ್ತಿರುವಿಯಾ? ನಿನಗೆ ಪೌರುಷವಿದ್ದರೆ, ಪರಮ ಪುರುಷೋತ್ತಮ ನೀನಾಗಿದ್ದರೆ, ಬಾ, ಬಂದು ನನ್ನ ಎದುರಿಗೆ ನಿಲ್ಲು. ನಿನ್ನ ಹೋದವರನ್ನು ಬಗೆದು ನಿನ್ನ ಕರಳು ನನ್ನ ಕೊರಳಿಗೆ ಮಾಲೆ ಹಾಕಿಕೊಳ್ಳದಿದ್ದರೆ ನನ್ನ ಹೆಸರು ಹಿರಣ್ಯಕಶಿಪುವೇ ಅಲ್ಲ.